Hi friends, welcome to my channel. ಇವತ್ತು ಇನ್ನೊಂದು ಅನ್ಬಾಕ್ಸ್ ವಿಡಿಯೋ ಮಾಡೋಣ. AJIOದಿಂದ ನನಗೆ ಮತ್ತು ಮಕ್ಕಳಿಗೆ ಕೆಲವೊಂದು ಬಟ್ಟೆಗಳನ್ನ ತರಿಸಿದ್ದೆ. ಅದನ್ನ ಅನ್ಬಾಕ್ಸ್ ಮಾಡಿಬಿಟ್ಟು ರಿವ್ಯೂ ಮಾಡೋಣ ನಿಮ್ಮ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾರು ಯೂಸ್ ಆಗ್ಬೋದು, ನಮ್ಮಂಥ ಹೆಣ್ಮಕ್ಳಿರೋಂಥ ತಾಯಂದಿರಿಗಾಗಿರ್ಬೋದು, ಹಾಗೆಯೇ ನಮ್ಮಂಥ ಲೇಡೀಸ್ಗಳಿಗಾಗಿರ್ಬೋದು. ಒಳ್ಳೆ ಕಮ್ಮಿ ಪ್ರೈಸಲ್ಲಿ ಒಳ್ಳೊಳ್ಳೆ ಬಟ್ಟೆಗಳು ಬಂದಿದೆಯಾ ಹೆಂಗೆ ನೋಡೋಣ. ಚೆಂದ ಇದ್ದರೆ ಯಾವುದೆಲ್ಲ ಇಟ್ಕೊತೀನಿ ಅದರದ್ದೆಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ. ನೀವು ಬೇಕಾದರೆ ಒಮ್ಮೆ ಚೆಕ್ ಮಾಡ್ಬೋದು, ಬೈ ಕೂಡ ಮಾಡ್ಬೋದು. ನನಗೆ ತುಂಬ ಕಡಿಮೆ ಪ್ರೈಸ್ಗೆ ಸಿಕ್ಕಿದೆ AJIOದಿಂದ ಈ ಸತಿ ಆಫರಲ್ಲಿ. ಏನೆಲ್ಲ ತರಿಸಿದ್ದೀನಿ ಮಕ್ಕಳಿಗೆ ಮತ್ತು ನನಗೆ ಅಂತ ನೋಡೋಣ, ಆಯಿತಾ? ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸರಿ ಫ್ರೆಂಡ್ಸ್, ಬನ್ನಿ ಇವಾಗ ನಿಮ್ಮ ಮುಂದೆ ಒಂದೊಂದಾಗಿ ಓಪನ್ ಮಾಡ್ತೀನಿ. ಯಾವುದನ್ನು ಸಹ ನಾನು ಓಪನ್ ಮಾಡಿಲ್ಲ, ಫಸ್ಟ್ ನಿಮ್ಮ ಮುಂದೆನೇ ರಿವೀಲ್ ಮಾಡಿ ನಾನು ಸಹ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಹೇಗಿದೆ ನೋಡೋಣ. ನಾನು ಆ ಪಿಕ್ಚರ್ ಕೂಡ ಶೋ ಮಾಡ್ತೀನಿ ಸ್ಕ್ರೀನ್ ಮೇಲೆ, ಯಾಕೆ ಗೊತ್ತಾ, ಅಲ್ಲಿರೋ ಥರನೇ ಇಲ್ಲಿ ಬಂದಿದ್ಯಾ ಅಂತ ನೋಡೋಣ. ಕೆಲವೊಂದು ಸಲ ಅಲ್ಲಿರೋ ಥರ ಇಲ್ಲಿ ಬಂದಿರೋದೇ ಇಲ್ಲ, ಕೆಲವೊಂದು ಸಲ ರಿಟರ್ನ್ ಕೂಡ ಮಾಡಿರೋದಿದೆ. ನೋಡೋಣ. ಒಟ್ಟು ನನಗೆ AJIOದಲ್ಲಿ ಕ್ವಾಲಿಟಿ ವೈಸ್ ಚೆಂದ ಇರುತ್ತೆ. ಎಲ್ಲ ನಾನು ಅದರಲ್ಲೇ ತರಿಸ್ಕೊಂಡಿರೋ ಟಾಪ್ಸ್ಗಳು ಎಷ್ಟು ಸತಿ ವೇರ್ ಮಾಡಿದ್ರು ಹಳೇದಾದಂಗೆ ಅನಿಸಲ್ಲ. ಕ್ವಾಲಿಟಿ ವೈಸ್ ಸೂಪರ್ ಇರುತ್ತೆ, ಕಮ್ಮಿ ಕಮ್ಮಿ ದುಡ್ಡು, ಕ್ವಾಲಿಟಿ ನಂಬರ್ 1 ಆಗಿರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ, ಆಯಿತಾ? ಸರಿ ಬನ್ನಿ, ಈಗ ಒಂದೊಂದಾಗಿ ಓಪನ್ ಮಾಡೋಣ. ಬಂದು ಪಿಕ್ಚರ್ ಶೋ ಆಗ್ತದೆ ನೋಡಿ, ಫ್ರಾಕ್ ಅದೇ ಥರ ಬಂದಿದೆಯಾ ಅಂತ. ಆ್ಯಕ್ಚುಲಿ ವರ್ತ್ ಅನಿಸುತ್ತೆ ಪ್ರೈಸು, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಬಟ್ಟೆ, ನೋಡ್ಬೋದು. ಚಿಟ್ಟೆದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ MRP ನೀವು ನೋಡ್ಬೋದು, ತುಂಬ ಚೆಂದ ಅನಿಸುತ್ತೆ. ಕ್ವಾಲಿಟಿ ಹಿಂಭಾಗ ಚಂದ ಇದೆ. ಅಡ್ರೆಸ್ ಕಾಣಿಸುತ್ತೆ. ಯೂಟ್ಯೂಬಲ್ಲಿ ನಾವೇನೇ ಅನ್ಬಾಕ್ಸ್ ಮಾಡುವಾಗ ನಮ್ಮ ಅಡ್ರೆಸ್ನ ನಾವು ಬ್ಲರ್ ಮಾಡಬೇಕಾಗುತ್ತೆ. ಈ ಸಲ ಅಡ್ರೆಸ್ ಕಾಣಿಸಿದ್ರೆ ನಮ್ಮ ವೀಡಿಯೋನೇ ಡಿಲೀಟ್ ಮಾಡಿಬಿಡ್ತಾರೆ. ಅದೊಂದು ಗಮನ ಇರಲಿ, ಯಾರು ಹೊಸದಾಗಿ YouTube videos ಮಾಡ್ತಾರೋ ಅನ್ಬಾಕ್ಸ್ ವಿಡಿಯೋ ಮಾಡೋರು ಅಡ್ರೆಸ್ನ ಬ್ಲರ್ ಮಾಡಿ, ಇಲ್ಲಾಂದ್ರೆ ತೋರ್ಸಕ್ಕೆ ಹೋಗ್ಬೇಡಿ. ಇದು ಸಿಂಚುದು, ಆಯ್ತಾ? ಕ್ವಾಲಿಟಿ ಫೈನ್ ಆಗಿದೆ ಅನಿಸ್ತದೆ ಹೊರಗಡೆಯಿಂದ. ಅವಳು ಜೀನ್ಸ್ ವಾವ್ ಸಖತ್ತಾಗಿದೆ, ಕ್ವಾಲಿಟಿ ಹೇಳಂಗಿಲ್ಲ, ಅಷ್ಟು ಚಂದ ಇದೆ. ಇದು ಪ್ರೈಸ್ ಬಂದು 700 ರುಪೀಸ್ ಇದೆ. ನನಗೆ ಇದ್ರಲ್ಲಿ ಆನ್ಲೈನಲ್ಲಿ ನನಗೆ ಆಫರಲ್ಲಿ ಸಿಕ್ಕಿದಲ್ವಾ, ಕಮ್ಮಿ ಇತ್ತು. ಯಾರಿಗೆಲ್ಲ ಇಷ್ಟ ಆಯ್ತು? ಎಸ್ ಸೈಜಲ್ಲಿ ಬುಕ್ ಮಾಡಿದ್ದೆ, ಚಂದ ಇದೆ ಕ್ವಾಲಿಟಿ. ಜೀನ್ಸ್ ವೇರ್ ಮಾಡೋದ್ರೆ ಚಂದ ಕಾಣುತ್ತೆ. ಇದರಲ್ಲಿ ಸೈಜ್ XL, XL, XXL ಗಂಟನೂ ಇದೆ, ಆಯ್ತಾ?
ಚಡ್ಡಿಗಳು ಡೈಲಿ ವೇರ್, ಹೊರಗಡೆ ಹೋಗೋದಕ್ಕೆಲ್ಲ ಒಂದು ಟೀ ಶರ್ಟ್ ಹಾಕೊಂಡು ತಗೊಂಡು ಹೋಗೋದು. ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದಕ್ಕೊಂದು ಹ್ಯಾಂಗರ್ ಕೂಡ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿರೋಂಥ ಒಂದು ಹ್ಯಾಂಗರ್ನ. ಮಗುನ ತಂದಿರೋ ಫ್ರಾಕ್ಗಳು ಈಗಲೂ ಆಗುತ್ತೆ ಅವಳಿಗೆ, ಅದಕ್ಕೆ ಆ ಸೈಜಲ್ಲೇ ತರಿಸ್ತೆ, ಅವಳಿಗೆ ಆಗತ್ತೆ ಇದು. ಆ್ಯಕ್ಚುಲಿ ಆ ನಿಯರಲ್ಲಿ ಸಿಕ್ಕಿದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು, ಯಾವ ಬಟ್ಟೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಮಾಡೋಣ. ಚಿಟ್ಟೆದು ಬಂದಿದೆ, ಮತ್ತೆ ಸಿಂಚುದು ಇನ್ನೂ ಒಂದು ಬಂದಿದೆ. ಚಿಟ್ಟೆಗೆ ಅದು ನಿಕ್ಕಸ್ಗೆ ಅದು ಮ್ಯಾಚ್ ಆಗಂತ ಟಿ ಶರ್ಟ್ ಎಷ್ಟು ಚಂದ ಇದೆ ನೋಡಿ. ನಂದು ನಂದು ಆಯಿತು, ಅವಳು ಚಿಟ್ಟೆದು ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. AJIOದಲ್ಲಿ ನನಗೆ ಯಾವತ್ತೂ ಅಷ್ಟು ರಿಟರ್ನ್ ಮಾಡಿಲ್ಲ ಬಟ್ಟೆಗಳನ್ನ. ಇದು ಚೆನ್ನಾಗಿದೆ, ಪಿಂಕ್ ಸ್ಟೈಲಿಶ್ ಆಗಿರೋ ಅಂಥದ್ದು ಎರಡು ಟಿ ಶರ್ಟ್ಸ್ನ ಬುಕ್ ಮಾಡಿದೆ. 200 ವರ್ತ್ ಅನಿಸುತ್ತೆ, ಕಮ್ಮಿ ಪ್ರೈಸ್ಗೆ ಕ್ವಾಲಿಟಿ ಬಟ್ಟೆ ತರಿಸ್ಕೋಬೋದು. ಇದು ಸಿಂಚುದು ಇನ್ನೂ ಒಂದು. ಸುಮ್ಮನೆ ಒಂದು ನಿಮಿಷ, ಇದನ್ನು ಹಾಕೋಣ ಮತ್ತು ಮೂರು ಕುರ್ತಿ ಒಂದೊಂದೇ ಸಲ ಬಂದಿದೆ, ನೋಡೋಣ. ವಾವ್, ಮಸ್ತ್ ಮಸ್ಲಿನ್ ಬಟ್ಟೆ ಇದು, ತುಂಬಾನೇ ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ಹಾ ಹಾ ಹಾ, ಸಕ್ಕತ್ತಾಗಿದೆ ಫ್ರೆಂಡ್ಸ್ ಇದು. ವಾವ್, ಲೈನಿಂಗ್ ಇದೆ ಇದು, ವಿತ್ ಲೈನಿಂಗ್ ಇದೆ. ನಾನು ಲೈನಿಂಗ್ ಇದೆ ಅನ್ಕೊಂಡಿರ್ಲಿಲ್ಲ, ನಿಜಕ್ಕೂ ಲೈನಿಂಗ್ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ, ಲೈನಿಂಗ್ ಇದೆ. ನಿಮ್ಗೆ ಶೋ ಆಗ್ತಿರುತ್ತೆ ನೋಡಿ. ಮಾ ಒಂದು ಜೀನ್ಸ್ ಹಾಕೊಂಡು ನೈಸ್ ಟೀ ಶರ್ಟ್ ವೇರ್ ಮಾಡಿದ್ದಾಳೆ. ನಾನು ನಿಮಗೆ ಮೂರು ಕುರ್ತಿನ ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ವಾಲಿಟಿ, ಲೈನಿಂಗ್ ನನಗೆ ವಿತ್ ಲೈನಿಂಗ್ ಗೊತ್ತಲ್ಲ, ವರ್ತ್ ಪ್ರೈಸ್ಗೆ ಎಷ್ಟು ಗೊತ್ತಾ, 350ನೋ ನನಗೆ ಆಫರಲ್ಲಿ 350ಗೋ 400ಗೋ ಸಿಕ್ಕಿರೋದು. ಸ್ಲೀವ್ಸ್ ಡಿಸೈನ್ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಕೂಡ ನನಗೆ ಇಷ್ಟ. ನನಗೆ ಕಾಲರ್ ನೆಕ್ಕಿರೋದು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಡಿಫ್ರೆಂಟಾಗಿ ಹಿಂದ್ಗಡೆ ಈ ಥರ ಬಟನ್ ಕೂಡ ಬಂದಿದೆ, ಜಿಪ್ ಇದೆ, ವಿತ್ ಜಿಪ್ ಇದೆ, ಸ್ಟೈಲಿಶ್ ಆಗಿ ಕಾಣುತ್ತೆ ಕುರ್ತಿ ಇದು. ಜೀನ್ಸ್ ಮೇಲೂ ವೇರ್ ಮಾಡ್ಬೋದು, ಲೆಗಿಂಗ್ಸ್ ಮೇಲೂ ವೇರ್ ಮಾಡ್ಬೋದು. ಲಾಸ್ಟಿಗೆ ಈಗ ಇನ್ನೂ ಒಂದು ಕುರ್ತಿ. ಆ್ಯಕ್ಚುಲಿ ಇದು ಕೂಡ ಕಾಲರ್ದೇನೆ. ವಾ, ಇದು ಕೂಡ ವಿತ್ ಲೈನಿಂಗ್ ಆಯಿತಾ, ನೋಡ್ಬೋದು ಲೈನಿಂಗ್ ಇಲ್ಲ, ವಿತೌಟ್ ಲೈನಿಂಗು. ಬಟ್ಟೆ ಚೆನ್ನಾಗಿದೆ, ಗಟ್ಟಿ ಇದೆ ಬಟ್ಟೆ, ವಿತ್ ಲೈನಿಂಗ್ ಇಲ್ಲ. ಇದು ಕೂಡ ಬ್ಯಾಕ್ ಸೈಡಲ್ಲಿ ಜಿಪ್ ಆ್ಯಂಡ್ ಇದಿದೆ, ಬಟನ್ ಇದೆ, ಚೆನ್ನಾಗಿದೆ. ನಾನು ಜೀನ ಮೂರನೇದು ಬ್ಲ್ಯಾಕ್.
ಕುರ್ತಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆದರೆ ನನಗೇನಂತಂದರೆ ಸ್ವಲ್ಪ ಶಾರ್ಟ್ ಬಂದಿದೆ ಆಯಿತಾ. ನನಗೆ ಲಾಂಗ್ ಕುರ್ತಿ ಅಂತ ಬುಕ್ ಮಾಡಿದ್ದು, ಆದರೆ ವಿತ್ ಲೈನಿಂಗು ಕ್ವಾಲಿಟಿ ಚೆನ್ನಾಗಿದೆ. ಕುಳ್ಳಗಿರೋ ಅಂಥವ್ರಿಗೆ ಪರ್ಫೆಕ್ಟಾಗಿ ಆಗುತ್ತೆ, ನಮ್ಮಂಗೆ ಹೈಟ್ ಇರೋ ಅಂಥವ್ರಿಗೆ ಸ್ವಲ್ಪ ತುಂಡ ಆಗುತ್ತೆ. ರಿಟರ್ನ್ ಮಾಡ್ತೀನಿ, ಲಿಂಕ್ನ ಹಾಕಿರ್ತೀನಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಬೇಕಿದ್ದವ್ರು ಬೈ ಮಾಡ್ಕೊಳ್ಳಿ. ಸ್ಲೀವ್ಸ್ ನೋಡಿ, ಈ ಥರ ಪಫ್ ಸ್ಲೀವ್ಸ್ ಇದೆ, ಎಲ್ಬೋ ಸ್ಲೀವು ಮತ್ತು ಇದು ಕಾಲರು. ಈಗ ಹಾಕಿದ್ರಲ್ಲಿ ಇದೇ ಥರ ಕಾಲರು. ಸ್ವಲ್ಪ ತುಂಡ ಬಂದ್ಬಿಟ್ಟಿದೆ, ತುಂಬ ತುಂಡ ಬಂದಿದೆ ಇದು. ಇದೊಂದು ನಾನು ರಿಟರ್ನ್ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ, ನೀವು ಬೈ ಮಾಡ್ಕೊಳ್ಳಿ. ಫ್ರಂಟ್ ಹೀಗಿದೆ, ತೋರಿಸ್ತೀನಿ. ಹಾಗೆ ಅವಳು ವೇರ್ ಮಾಡೇ ಬಿಟ್ಲು ಬರ್ತಿದಂಗೆ. ಅವಳು ಅದು ಪ್ಯಾಂಟ್ ಕೂಡ ಹೊಸ ತೊಗೊಂಡಿದ್ದು, ಅದಕ್ಕೆ ಸೂಟ್ ಆಗೋ ಅಂಥದ್ದನ್ನ ಬುಕ್ ಮಾಡಿ ತೊಗೊಂಡಿದ್ಲು ಕುರ್ತಿ ಟಾಪ್ನ. ಹೇಗೆ ಕಾಣಿಸ್ತಾ ಇದೆ, ಮುಖ ತೋರಿಸ್ಬಾರ್ದು.
ಮುಖ ತೋರಿಸ್ಬೇಡಿ.
ಚೆನ್ನಾಗಿದೆಯಲ್ಲ ಕ್ವಾಲಿಟಿ. ಫುಲ್ ಓಪನ್ ಮಾಡೋದು ಟಾಪ್ನ.
ಅದನ್ನ ಹಿಂಗೆ ಹಾಕೊಳ್ಳೋದು ಈ ಥರ, ಅದೊಂಥರ ಇನ್ಸೈಡ್ ಥರ ಕಾಣುತ್ತೆ, ಬಟ್ ಅದು ಹಿಂಗೆ ಹಾಕೋದು.
ಚೆನ್ನಾಗಿದೆ. ಬರೇ ಬರೇ ಕಡೆಗೆ. ಹಾಗೆ ಇನ್ನೊಂದು ಬುಕ್ ಮಾಡಿದ್ದೆ ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ ಅಂತಾನೆ, ಅದನ್ನ ಬಂದಿಲ್ಲ. ಅದು ಸಿಂಚು ಹಿಂಸೆ ಕೊಡ್ತಾಯಿದ್ಲು, ಹಾಗಾಗಿ ಅದಕ್ಕೋಸ್ಕರ ಓಪನ್ ಮಾಡಿಬಿಟ್ಟೆ. ಅದೇನಾರ ಬಂದರೆ ನಾ ಬೇರೆ ಬ್ಲಾಗ್ ಮಾಡ್ತೀನಲ್ಲ, ಅದ್ರ ಜೊತೆಗೆ ಅಟ್ಯಾಚ್ ಮಾಡಿಬಿಡ್ತೀನಿ. ಇದರಲ್ಲಿ ನನಗೆ ಇದು ತುಂಬ ಇಷ್ಟ ಆಯಿತು, ಇವೆರಡೂ ಇಷ್ಟ ಆಯಿತು. ತುಂಬ ತುಂಡ ಅನ್ನಿಸ್ತಾ ಇದೆ ನನಗೆ ಯಾಕೋ ಅಷ್ಟು. ಇದೆಂತಿದೆ, ಇದು ತುಂಬ ತುಂಡ ಅನ್ನಿಸ್ತದೆ, ಆದರೆ ಇಟ್ಕೊತೀನಿ. ಆದರೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನೀವು ಬೇಕಾದ್ರೆ ತರಿಸ್ಕೊಂಡು ನೋಡಿ ಆಯಿತಾ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕುಳ್ಳಗಿರೋ ಅಂಥವ್ರಿಗೆ ಸರಿ ಹೋಗುತ್ತೆ, ನಮ್ಮಂಗೆ ಹೈಟಿಗೆ ಇರ್ತೀವಿ, ಲಾಂಗ್ ಟಾಪ್ಸ್ ಹಾಕೋಂಥವ್ರಿಗೆ ಸ್ವಲ್ಪ ತುಂಡ ಬರುತ್ತೆ. ಹಾಗಾಗಿ ನಾನು ಇವೆರಡನ್ನ ರಿಟರ್ನ್ ಮಾಡ್ತೀನಿ, ಇದನ್ನು ಒಂದು ಇಟ್ಕೊತೀನಿ ಅಷ್ಟೇ. ಫ್ರೆಂಡ್ಸ್ ನೋಡಿದ್ರಿ ಅಲ್ವಾ Ajio Dress Haul Unboxing ವೀಡಿಯೋನ. ನಾಳೆಯಿಂದ ಒಂದು ಹೊಸ ವೀಡಿಯೋನ ತೊಗೊಂಡು ಬರ್ತೀನಿ. ಈ ಒಂದು ಶಾರ್ಟ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ನಿಮ್ಗೆ ಯಾವುದೆಲ್ಲ ಇಷ್ಟ ಆಯಿತು? ನನಗೆ ಜಾಸ್ತಿ ಚಿಟ್ಟೆ ಬಟ್ಟೆನೇ ಜಾಸ್ತಿ ಇಷ್ಟ ಆಗಿದ್ದು ನನಗೆ. ಆಮೇಲೆ ಸಿಂಚು ಬಟ್ಟೆ, ನಂದರಲ್ಲಿ ಎರಡು ಬಟ್ಟೆ ರಿಟರ್ನ್ ಮಾಡ್ತೀನಿ. ಅದು ಕ್ವಾಲಿಟಿ ಚೆನ್ನಾಗಿದೆ, ನನಗೆ ಬೇಕಾದಂಗೆ ಬರಲಿಲ್ಲ ಅಲ್ವಾ, ಅದಕ್ಕೆ ಬೇಜಾರಿದೆ ಅಷ್ಟೇ. ಸರಿ, ಇರಲಿ, ಪರವಾಗಿಲ್ಲ, ಬೇರೆ ಯಾವ್ದಾರು ತೊಗೊಂಡ್ರಾಯ್ತು. ಸದ್ಯಕ್ಕೆ ಅದು ಅವೆರಡು ರಿಟರ್ನ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಪ್ರತಿಯೊಂದು ಡ್ರೆಸ್ದು. ಬೇಕಾದವರು ಒಮ್ಮೆ ವಿಸಿಟ್ ಮಾಡಿ ಬೈ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಹೊಸ ವಿಚಾರದೊಂದಿಗೆ ಸಿಗೋಣ ಆಯಿತಾ. ಬಾಯ್ ಬಾಯ್.